ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಾನಿವತ್ತು Su from so ಅಂದರೆ ನಮ್ಮ Raj b shetty ಅವರ ನಿರ್ಮಾಣದ ಮತ್ತು ತುಮ್ಮಿನಾಡು ನಿರ್ದೇಶನದ ಈ ವರ್ಷ ನೂರು ಕೋಟಿ ಕಲೆಕ್ಷನ್ ಮಾಡಿದ ಚಿತ್ರ Su from so ಸಿನಿಮಾ ಮೂರು ದಾಖಲೆಯನ್ನು ಮಾಡಿದೆ. ಮೊದಲನೇ ದಾಖಲೆ Charlie triple seven film ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತು. ಮೂವತ್ತ್ಮೂರನೇ ದಿನಕ್ಕೆ ನೂರ ಹದಿನೈದು ಕೋಟಿ ಕಲೆಕ್ಷನ್ ಮಾಡಿತ್ತು ಚಾರ್ಲಿ ತ್ರಿಬಲ್ ಸೆವೆನ್. ಈಗ ಆ ಚಾರ್ಲಿ ತ್ರಿಬಲ್ ಸೆವೆನ್ ದಾಖಲೆಯನ್ನು ಕೂಡ ಮುರಿದು ಐದನೇ ವಾರಕ್ಕೆ ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ Su from so Charlie triple seven ದಾಖಲೆಯನ್ನು ಕೂಡ ಮುರಿದು ಮುನ್ನುಗ್ತಾ ಇದೆ. ನೂರ ಹದಿನೈದು ಕೋಟಿ ಕಲೆಕ್ಷನ್ ಮಾಡಿಕೊಂಡು ಮುನ್ನುಗ್ತಾ ಇದೆ. ಥಿಯೇಟರ್ಗಳಲ್ಲಿ ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಎರಡನೇ ದಾಖಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೂರು ಕೋಟಿ ಬಾಚಿದ ಚಿತ್ರ ಯಾವುದೂ ಇಲ್ಲ. ಯಾಕಂದರೆ ಫ್ರೆಂಡ್ಸ್, ಹೊಸಬರ ಪ್ರತಿಭೆ, ಹೊಸಬರಿಂದ ಕೂಡಿದಂಥ ಪ್ರತಿಭೆಯಿಂದ ಕೂಡಿದಂಥ ಚಿತ್ರಗಳು Kantara ದಲ್ಲಿ ಯಾರ್ಯಾರು ಮಾಡಿದ್ರು ಅವರೆಲ್ಲ ಆ್ಯಕ್ಟ್ ಮಾಡಿದ್ರು ಕೂಡ ಡೈರೆಕ್ಟ್ರು ಹೊಸಬ್ರೆ ಕಮ್ ಆ್ಯಕ್ಟ್ರು ಹೊಸಬ್ರೆ. ಹಾಗಾಗಿ ನೂರು ಕೋಟಿ ಬಾಚಿದ ಚಿತ್ರ ಈ ವರ್ಷ Su from so ಅಂತ ಹೇಳ್ಬೋದು. ಮತ್ತು ದಾಖಲೆಯನ್ನು ಕೂಡ ಮಾಡಿದೆ. ಮೂರನೇ ದಾಖಲೆ ಏನು ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ದುಡ್ಡು ಮಾಡಿದ ಪೈಕಿ ಚಿತ್ರಗಳ ಪೈಕಿ ಇದು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. K G F two, Kantara, Vikranth Rona, James, ನಂತರ Su from so. ಹಾಗಾಗಿ ಈ Su from so ಅನೇಕ ದಾಖಲೆಗಳನ್ನು ಮಾಡಿ ಯಶಸ್ವಿ ಐದನೇ ವಾರಕ್ಕೆ ಮುನ್ನುಗ್ಗಿ ಈಗಲೂ ಕೂಡ ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇದೆ. ಮತ್ತು ನೂರ ಇಪ್ಪತ್ತೈದು ಕೋಟಿ ಕ್ಲಬ್ ಸೇರುವ ಹತ್ತಿರ ಬಂದಿದೆ ಅಂತ ಹೇಳ್ಬೋದು. ನೂರು ಕೋಟಿ ಕ್ಲಬ್ ಸೇರಿ ಆಯಿತು, ಈಗ ನೂರ ಇಪ್ಪತ್ತೈದು ಕೋಟಿ ಕ್ಲಬ್ಗೆ ಸೇರುವಂಥ ಒಂದು ಸಂದರ್ಭ Su from so ಚಿತ್ರತಂಡಕ್ಕೆ ಬಂದಿದೆ. ನಾನು ಕೂಡ ಮೂರು ಸತಿ ಸಿನಿಮಾ ನೋಡಿದ್ರು ಆ ಸಿನಿಮಾದ ಒಂದು ಕಂಟೆಂಟ್ ಆಗಲಿ, ಕಾಮಿಡಿ ಕಾಮಿಡಿ ಆಗಲಿ ಅಥವಾ ಅವರ ಪಾತ್ರಧಾರಿಗಳು, ಆ ಸಿನಿಮಾದ ಎಲ್ಲ ರೋಲು ಕೂಡ ಒಂದು ಇಂಪಾರ್ಟೆಂಟ್ ರೋಲನ್ನು ವಹಿಸುತ್ತೆ. ಕಾಮಿಡಿಯನ್ನು ಎಷ್ಟು ಚೆನ್ನಾಗಿ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂದರೆ ಆ ಸಿನಿಮಾವನ್ನು ನೋಡಿ ಎಂಜಾಯ್ ಮಾಡಬೇಕು. ಜನ ಕೂಡ ಇಂಥ ಸಿನಿಮಾಗೋಸ್ಕರ ಕಾಯ್ತಾಯಿದ್ರು. ಯಾಕಂದರೆ ಅವರೆಲ್ಲ ಟೆನ್ಷನ್ ಮಧ್ಯೆ ಅಥವಾ ಏನೇ ಪ್ರೆಷರ್ ಮಧ್ಯೆ, ಈ ರಾಜಕೀಯ ಗಲಾಟೆಗಳ ಮಧ್ಯೆ, ಒಂದು ಟಿ ವಿ ನ್ಯೂಸ್ಗಳ ಮಧ್ಯೆ ಒಂದು ಒಳ್ಳೆಯ ಉತ್ತಮ ಚಿತ್ರಕ್ಕಾಗಿ ಕಾಯ್ತಾಯಿದ್ರು. ಅಂಥ ಸಂದರ್ಭಕ್ಕೆ ಈ ಒಂದು ಚಿತ್ರ ಬಂತು. ಮತ್ತು ಕನ್ನಡ ಇಂಡಸ್ಟ್ರಿಗೆ ಒಂದು ಬೂಸ್ಟರ್ ಡೋಸ್ ಬೇಕಾಗಿತ್ತು. ಹಾಗಾಗಿ ಈ ಸಿನಿಮಾ ಬೂಸ್ಟರ್ ಡೋಸ್ ಆಗಿ ಬಂದು ನಮ್ಮ ಕನ್ನಡ ಚಿತ್ರರಂಗದ ಕೀರ್ತಿಯನ್ನು ಮತ್ತೊಮ್ಮೆ ಎತ್ತರಕ್ಕೆ ತೆಗೆದುಕೊಂಡು ಹೋದ ಸಿನಿಮಾ ಅಂತಲೇ ಹೇಳ್ಬೋದು.
ನೂರು ಕೋಟಿ ಬಾಚಿತ ಮೊದಲ ಚಿತ್ರ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳ್ಬೋದು. ಮತ್ತು ನಾನು ಆಗಲೇ ಹೇಳ್ದಂಗೆ ಈ ಸಿನಿಮಾ ಮೂರು ದಾಖಲೆಯನ್ನು ಮಾಡಿದೆ. ಮತ್ತು ಈ ಸಿನಿಮಾ ಇನ್ನೂ ನೂರು ದಿವಸ ಓಡುತ್ತೆ ಅನ್ನೋ ಒಂದು ಆಶಾಭಾವನೆ ಇದೆ. ಮತ್ತು ಅನ್ನೂ ಇನ್ನೂ ಹೆಚ್ಚಿನ ಹಣವನ್ನು ಗಳಿಸುತ್ತೆ ಅನ್ನೋ ಒಂದು ಭಾವನೆ ಕೂಡ ನನಗಿದೆ. ಹಾಗಾಗಿ ಫ್ರೆಂಡ್ಸ್, ಇನ್ನೂ ಯಾರು ನೋಡಿಲ್ಲ ಈ ಫ್ರೆಂಡ್ಸ್, ದಯವಿಟ್ಟು ಈ ಫಿಲಮನ್ನು ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ, ಖಂಡಿತ ಕಾಮಿಡಿ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹೇಳೋದು, ಒಂದು ಉತ್ತಮ ಚಿತ್ರ ಬಂದಾಗ ನಾವು ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಈ ಸಿನಿಮಾವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.